ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಬೆಳಗ್ಗೆ ನನ್ನ ತಮ್ಮನ ಜೊತೆ ಸುಮ್ಮನೆ ಹಾಗೆ ಒಂದು ವಾಕಿಂಗು.
ಗೊತ್ತಿನ ಏನ ಬರೀ ದೊಡ್ಡವರಾದ್ಮೇಲೆ ಮತ್ತೆ ಪಟ ಪಟ ಅಂತ ಹೊಡಿತಾರಲ್ಲ, ಏನ್ ಮತ್ತೆ ಮತ್ತೆ ಹಾಕಿಸ್ಕಂತಿ, ಮತ್ತೆ ಹಾಕಿಸ್ಕಂತಿ.
ಇದೇನಮ್ಮ? ಇದೇನು?
ಕೂದಲು,
ಇದೇನು?
ತಲೆ, ಆನೆ,
ಇದು
ಐಬ,
ಇದು
ಕಣ್ಣು, ಮೂಗು, ತುಟಿ, ತುಟಿ ತುಟಿ, ಹಲ್ಲು,
ಇದೇನು?
ಗಡ್ಡ ಗಡ್ಡ ಗಡ್ಡ, ಮುಖ,
ಇದೇನು? ಇದು ಇದೇನು?
ಕಿವಿ,
ಇದು
ಅದು ಕತ್ತು, ಕಾತಿರುತ್ತೆ,
ಇಲ್ಲೇನಿರುತ್ತೆ? ಇದೇನು?
ಹೊಟ್ಟೆ,
ಇದೇನು?
ಕೈ, ಬೆಲು, ಜೋಲಿ ಬಲಿ ಜೋಲಿ,
ಇವು ಇದೇನಮ್ಮ? ಇದೇನು?
ಕಾಲು,
ಇವು
ಕಾಲು ಬೆರಳು,
ಇದೇನು?
ಪಾದ,
ಆಮೇಲೆ ಇದೇನು ಗೊತ್ತು ನಿನಗೆ?
ಈ ಪಾದ,
ಹ್ಞೂ
ಈ ಬೆರಳುಗಳು, ಈ ಪಾದ, ಪಾದಲು.
ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಸೀಕ್ರೆಟ್ ಟಿಪ್ಸ್ನ ಹೇಳ್ಕೊಡೋಕೆ ಬಂದಿದ್ದೀನಿ. ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಸಡನ್ನಾಗಿ ಪಾರ್ಲರ್ಗಂತೂ ಹೋಗೋದಕ್ಕಾಗಲ್ಲ. ಫೇಸ್ ಗ್ಲೋ ಬರಬೇಕಂದ್ರೆ ಒಂದು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೋತೀನಿ ಅಂದರೆ ಒನ್ ಅವರ್ ಆದರೂ ಬೇಕು. ನಾವು ಮಕ್ಕಳನ್ನೆಲ್ಲ ಇಟ್ಕೊಂಡು ಒನ್ ಅವರ್ ಸ್ಪೆಂಡ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ಮನೆಯಲ್ಲೇ ಒಂದು ಐದು ಹತ್ತು ನಿಮಿಷದಲ್ಲಿ ನಾವು ಫೇಸ್ನ ಗ್ಲೋ ಬರ್ಸ್ಕೊಳ್ಳೋದು ಹೇಗೆ ಅಂತ ನಾನು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ನಿಮ್ಗೆ ಇವತ್ತು ಮುಲ್ತಾನಿ ಮಟ್ಟಿ ಫೇಸ್ ಪ್ಯಾಕ್ನ ಹೇಳ್ಕೊಡ್ತೀನಿ. ಇದು ನ್ಯಾಚುರಲ್ಲು, ಎಲ್ಲ ಫೇಸ್ ಅವ್ರಿಗೂ ಹಾಕು ಹಾಕೋಬೋದು. ಈಗ ಆಯಿಲ್ ಸ್ಕಿನ್ನವರು ಮತ್ತು ನಾರ್ಮಲ್ ಸ್ಕಿನ್ನು ಆ ಥರ ಏನಿಲ್ಲ, ಇದು ನ್ಯಾಚುರಲ್ ಆಗಿರೋದ್ರಿಂದ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇದು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಇದು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇದ್ರ ಪ್ರೈಸ್ ಬಂದು ಫಿಫ್ಟಿ ರುಪೀಸು. ಇದರಲ್ಲಿ ಐದು ಪ್ಯಾಕ್ ಇರುತ್ತೆ. ಈ ಥರ ಒಂದೊಂದು ಪ್ಯಾಕೆಟು ಐದು ಪ್ಯಾಕೆಟ್ ಇರುತ್ತೆ. ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಳ್ಳಿ. ಈ ಥರ ಇರುತ್ತೆ, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ ವಿಟಮಿನ್ ಇ ಕ್ಯಾಪ್ಸುಲು. ಇದು ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು, ತಲೆಗೂ ಕೂಡ ಅಪ್ಲೈ ಮಾಡ್ಬೋದು. ಹೇರ್ ಗ್ರೋತ್ ಚೆನ್ನಾಗಿರುತ್ತೆ, ಈ ಥರ ಇರುತ್ತೆ. ಅದಾದಮೇಲೆ ಇದು ಮುಲ್ತಾನಿ ಮಟ್ಟಿ, ಇದು ರೋಸ್ ವಾಟರು. ಸ್ವಲ್ಪ ಮುಲ್ತಾನಿ ಮಟ್ಟಿ ಹಾಕ್ಕೊಂಡಿದ್ದೀನಿ ನಾನು. ಫೇಸಿಗೆ ಮಾತ್ರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಕೈಗೆ ಎಲ್ಲ ಕಾಲಿಗೆ ಕತ್ತಿಗೆಲ್ಲ ಹಾಕೋತೀನಿ ಅಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಒಂದು vitamin E capsule, next rose ವಾಟರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಿಮಗೆ ಬೇಕಂದರೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು, ಇಲ್ಲ ನೀರು ಇಲ್ಲಾಂದರೆ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಮುಲ್ತಾನಿ ಮಟ್ಟಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಆದಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಈ ಥರ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಕಣ್ಗೆಲ್ಲ ಅಪ್ಲೈ ಮಾಡ್ಕೋಬೇಡಿ. ಇದು ನ್ಯಾಚುರಲ್ ಆಗಿರೋದ್ರಿಂದ ಎಲ್ಲ ಸ್ಕಿನ್ ಅವರು ಹಾಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಯಾವುದೇ ಮಸಾಜ್ ಮನೇಲಿ ಏನಾದರೂ ಅಕಸ್ಮಾತ್ ಮೊಸರಲ್ಲಿ ಕಡಲೆ ಹಿಟ್ಟಲ್ಲಿ ಮಸಾಜ್ ಮಾಡ್ಕೊತೀನಿ ಅಂದರೆ ಲಾಸ್ಟಿಗೆ ಫೇಸ್ ಪ್ಯಾಕು ಹಾಕ್ಕೊಂಡ್ಲೇಬೇಕು. ಯಾಕಂದರೆ ನೀವು ಮಸಾಜ್ ಮಾಡಿದಾಗ ಮಸಲ್ಸ್ ಎಲ್ಲ ಲೂಸ್ ಆಗಿರುತ್ತೆ. ಆವಾಗ ನೀವು ಮತ್ತೆ ತಿರುಗು ಅದನ್ನು ಸ್ಕಿನ್ ಟೈಟ್ ಮಾಡಬೇಕು ಅಂದರೆ ನೀವು ಫೇಸ್ ಪ್ಯಾಕ್ನ ಹಾಕ್ಕೊಂಡ್ರೆ ಅದು ಸ್ಕಿನ್ ಟೈಟಾಗಿರುತ್ತೆ, ಇಲ್ಲಾಂದರೆ ನಿಮಗೆ ಸ್ಕಿನ್ನು ಲೂಸ್ ಆಗಿಬಿಡುತ್ತೆ. ನೀವು ಯಾವುದೇ ಮಸಾಜ್ ಮನೇಲಿ ಮಾಡ್ಕೋತೀನಿ, ಸಿಂಪಲಾಗಿ ಮನೇಲಿ ಏನಾದರೂ ಫ್ರೂಟ್ ಮಸಾಜ್ ಏನಾದರೂ ಮಾಡ್ಕೊತೀನಿ ಅಂತಂದರೆ ಲಾಸ್ಟಿಗೆ ಫೇಸ್ ಪ್ಯಾಕ್ ಹಾಕಲೇಬೇಕಾಗಿರುತ್ತೆ. ಫೇಸ್ ಪ್ಯಾಕ್ ಅಂದರೆ ಕಡಲೆ ಹಿಟ್ಟಲ್ಲಿ ಕೂಡ ಹಾಕೋಬೋದು. ಈ ಥರ ಅದೇ ಥರ ಕಡಲೆ ಹಿಟ್ಟಲ್ಲೂ ಕೂಡ ಈ ಥರ ಕಲಿಸ್ಕೊಂಡು ಈ ಥರ ಫೇಸ್ ಪ್ಯಾಕ್ ಆಗಿ ಫೈವ್ ಇಲ್ಲ ಟೈಮ್ ಟೆನ್ ಮಿನಿಟ್ಸು ಅದು ಒಣಗೋದಕ್ಕೆ ಬಿಟ್ಟು ಅದಾದಮೇಲೆ ಫೇಸ್ ವಾಶ್ ಮಾಡ್ಕೋಬೋದು. ಬಟ್ ಫೇಸ್ ಪ್ಯಾಕ್ ಹಾಕಿದಾಗ ಫೇಸ್ ಪ್ಯಾಕ್ ಹಾಕಿ ನೀವು ಒಣಗೋದಕ್ಕೆ ಬಿಟ್ಟಾಗ ಮಾತಾಡೋಕ್ಕೆ ಹೋಗ್ಬಿಡಿ, ಸ್ಕಿನ್ನು ಟೈಟ್ ಆಗಲ್ಲ, ಲೂಸ್ ಆಗಿಬಿಡುತ್ತೆ. ಫುಲ್ಲು ಫೇಸ್ ಪ್ಯಾಕು ಫುಲ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸು ಹಾಗೆ ಬಿಡಬೇಕು.
ಹೀಗೆ ಫುಲ್ಲು ಫೇಸ್ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ನೆಕ್ಕೆಲ್ಲ ಹಾಕ್ಕೊಳ್ಳಿ. ಚಿನ್ನಿ ಹೆಂಗೆ ಇದ್ದೀನಮ್ಮ ನಾನು?
ಕಲತ ಐತೆ.
ಈ ಥರ ಫೇಸ್ ಪ್ಯಾಕ್ ಹಾಕ್ಕೊಂಡ್ಮೇಲೆ ಮಾತಾಡೋಕ್ಕೆ ಹೋಗ್ಬಿಡಿ. ಒಂದು ಟೆನ್ ಮಿನಿಟ್ಸ್ ಮಾತ್ರ ಬಿಡಿ, ಟೆನ್ ಮಿನಿಟ್ಸ್ ಮೇಲೆ ಬಿಡೋಕ್ಕೆ ಹೋಗ್ಬಿಡಿ. ಇದು ಫೇಸ್ ಪ್ಯಾಕು ಓನ್ಲಿ ಹತ್ತು ನಿಮಿಷ ಮಾತ್ರ. ಹತ್ತು ನಿಮಿಷ ಹಾಕ್ಕೊಂಡು ಮಾತಾಡ್ದಂಗೆ ಸ್ವಲ್ಪ ಹೊತ್ತು ಹತ್ತು ನಿಮಿಷ ಒಣಗಾದ್ಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ಫೇಸ್ ವಾಶು ನೀವು ಈ ಪ್ಯಾಕ್ನ ಹತ್ತು ನಿಮಿಷ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹೊತ್ತೆಲ್ಲ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಡಿ. ಈ ಪ್ಯಾಕ್ನ ನೀವು ತಿಂಗಳಿಗೆ ಎರಡು ಸರಿ ಇಲ್ಲ ಒಂದು ಸರಿ ಮಾತ್ರ ಯೂಸ್ ಮಾಡಬೇಕು. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಊರಿನಲ್ಲಿರುವಂತಹ ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಇಲ್ಲಿ ನನ್ನ ಮಗಳು ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾಳೆ. ಅಪ್ಪು, ಓಯ್ ಚಿನ್ನ, ಅಯ್ಯೋ ನಾವು ಹಾಯೇ ಮಾಡಿಲ್ಲ ಕಂದ. ಹಾಯ್ ಮಾಡು.
ಹಾಯ್.
ಹೇಳಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ?
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಯಾವ ದೇವಸ್ಥಾನಕ್ಕೆ? ಹ್ಞೂ
ಅಲ್ಲ ಆಡಕ್ಕೋದಲ್ಲ. ಆ ಚಪ್ಪಲಿ. ಕೊಕ್ಕ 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 ಕೊಕ್ಕ.
ಬಾ.
ಮೊದಲೇ ಅದು ಹೇಗೆ ಪ್ರಾಪ್ತವಾಯಿತು ಕಾಣಲಿಲ್ಲವಲ್ಲ, ಅದು ಹೇಗೆ ಬಂತು ಎಂಬುದೇ ತಿಳಿಯಲಿಲ್ಲ. ಹಾಗಂತಿದ್ದಾರೆ. ಆ ವೇಳೆಗೆ ಸರಿಯಾಗಿ ಯುಮತ್ಸೇನ ಮಹಾರಾಜನ ಮಂತ್ರಿ ತಾನು ಸೈನ್ಯ ಸಹಿತನಾಗಿ ಮಹಾರಾಜ ಮಹಾರಾಜ ಅಂತ ಹುಡುಕ್ತಾ ಬಂದನಂತೆ. ಹುಡುಕ್ತಾ ಬಂದರೆ ಇದನ್ನು ನೋಡಿ ಮಹಾರಾಜ ಕೇಳಿದ, ಮಂತ್ರಿ ಏನು ಬಂದೆ? ಸ್ವಾಮಿ, ನೀವು ನಾನು ಬಿಟ್ಟು ಹೋದ ಮೇಲೆ.
ಏನ್ ಮಾಡೋದು ಬಾಜು? ಚಿಕ್ಕ ಮನೆ ಕೊಂಬೆಟ
ಅದು ಯಾರು ಬೆಳೆಸಿದ್ದು?
ಕಬ್ಬು. ನಾನು ಅಜ್ಜಿ.
ನೀನು ಅಜ್ಜಿ ಬೆಳೆಸಿದ್ರಾ? ಹೆಂಗೆ ತಿನ್ನೋದು ಕಬ್ಬು? ಹೆಂಗೆ ತಿನ್ನೋದು? ಹೌ, ಹೆಂಗೈತೆ?
ಚೆನ್ನಾಗೈತೆ.
ಇದು ನಮ್ಮೂರಲ್ಲಿರುವಂಥ ಶಾಲೆ. ನಾನು ಓದಿದ್ದು ಕೂಡ ಇಲ್ಲೇ. ಆದರೆ ನಾನು ಓದಬೇಕಾದ್ರೆ ಹೀಗಿರಲಿಲ್ಲ, ಈಗೆಲ್ಲ ಚೇಂಜ್ ಆಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.